ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಇದೇ ತಿಂಗಳು 18ನೇ ತಾರೀಕಿಗೆ ಗುರುಗ್ರಹ ಬದಲಾವಣೆ ಆಗ್ತಿದೆ. ಇದರಿಂದಾಗಿ 12 ರಾಶಿಗಳ ಮೇಲೆ ಯಾವ ರೀತಿ ಪ್ರಭಾವ ಬೀಳುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀವಿ. ಒಂದೊಂದು ರಾಶಿಯವ್ರಿಗೂ ಕೂಡ ಯಾವ ರೀತಿ ಗುರುಗ್ರಹ ಬದಲಾವಣೆಯಿಂದ ಏನೆಲ್ಲ ಬದಲಾವಣೆ ಆಗುತ್ತೆ, ಯಾವ ರೀತಿ ಪ್ರಭಾವ ಬೀಳುತ್ತೆ ಅನ್ನೋದನ್ನ ಗುರುಜಿ ಅವರು ತಿಳಿಸ್ಕೊಡ್ತಾರೆ. ಗುರುಜಿ, 18ನೇ ತಾರೀಕಿಂದ ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಗುರು ಬದಲಾವಣೆ ಆಗ್ತಿದ್ದಾನೆ. ಸೊ ಹಾಗಾಗಿ ಈಗ 12 ರಾಶಿಗಳಿಗೆ ಯಾವ ರೀತಿ ಪ್ರಭಾವ ಬೀಳುತ್ತೆ ಅಂತ ನೋಡ್ತಾ ಹೋಗೋಣ. ಮೊದಲನೇದಾಗಿ ಮೇಷ ರಾಶಿಗೆ ಯಾವ ರೀತಿ ಪರಿಣಾಮ ಬೀಳುತ್ತೆ?
ಖಂಡಿತ ಮೇಷರಾಶಿಗೆ ಹೋಗೋಕ್ಕಿಂತ ಮುಂಚೆ ಒಂದು ಕೆಲವು ವಿಚಾರಗಳನ್ನ ಹೇಳೋಕ್ಕೆ ಇಷ್ಟಪಟ್ಬಿಡ್ತೀನಿ. ನೋಡಿ, ಸಾಮಾನ್ಯವಾಗಿ ಗುರು ಇವಾಗ ಏನು ಅತಿಚಾರ ಅಂತ ಕರಿತೀವಿ, ಫಾಸ್ಟ್ ಮೂಮೆಂಟ್ ಅಂತ ಅಂತೀವಿ. ಭೂಮಿ ಸ್ವಲ್ಪ ಫಾಸ್ಟಾಗಿ ಹೋಗ್ತಾ ಇದೆ. It is not the Jupiter. ಇವಾಗಿನ ಒಂದು ವೇಗದಲ್ಲಿ ಕೆಪ್ಲರ್ಸ್ ಲಾ ಪ್ರಕಾರ ಭೂಮಿ ಒಂದು ತಿರುವಲ್ಲಿದೆ. It is in a curve. ಕರ್ವಲ್ಲಿ gravitational force ಮತ್ತು ಸೆಂಟ್ರಿಫ್ಯೂಗಲ್ ಫೋರ್ಸು ಜಾಸ್ತಿ ಇರುತ್ತೆ. ಈ ಸೆಂಟ್ರಿಫ್ಯೂಗಲ್ ಫೋರ್ಸು ಮತ್ತು ಈ ಗ್ರಾವಿಟೇಷ್ನಲ್ ಫೋರ್ಸು ಜಾಸ್ತಿ ಇದ್ದಾಗ ನಮಗೆ ಅತಿಚಾರ ಅಂತ ಕರಿತೀವಿ ನಾವು, ಸ್ಲೋ ಡೌನ್ ಅಂಡ್ ಫಾಸ್ಟ್ ಅಂತ ಕರಿತೀವಿ. ಯಾವಾಗ ಗ್ರಹ ಫಾಸ್ಟ್ ಇರುತ್ತೋ ರೆಟ್ರೋಗ್ರೇಡ್ ಆಗುತ್ತೆ ಭೂಮಿ, ಸ್ಲೋ ಇದ್ದಾಗ ಫಾರ್ವರ್ಡ್ ಹೋಗುತ್ತೆ ಗ್ರಹ, ಬೇರೆ ಗ್ರಹಗಳು. ಸೊ ಇಲ್ಲಿ ಏನಾಗುತ್ತೆ, ಈ ಒಂದು ಕರ್ವೇಚರಿಂದ, ಭೂಮಿಯ ಒಂದು ಕರ್ವೇಚರ್ ಅಂತ ನಾವು ಏನು ಕರಿತೀವಿ, ಆ ಒಂದು ಕರ್ವೇಚರಿಂದ ಇಲ್ಲಿ ನಮಗೆ ಗುರು ಕರ್ಕಾಟಕ ರಾಶಿಗೆ ಹೋಗಿ ವಾಪಸ್ ಬರೋ ಥರ 46 ದಿವಸ ಮಾತ್ರ. ಮಿಥುನ ರಾಶಿಯಿಂದ ಕರ್ಕಾಟಕಕ್ಕೆ ಪ್ರವೇಶ ಆಗುತ್ತೆ 18ನೇ ತಾರೀಕು ಅಕ್ಟೋಬರ್. ಸೊ ಅಲ್ಲಿಂದ 3ನೇ ತಾರೀಕು 4ನೇ ತಾರೀಕು ಒಳಗಡೆ ಅಥವಾ ಮ್ಯಾಕ್ಸಿಮಮ್ 5ನೇ ತಾರೀಕು ಒಳಗಡೆ ರಿವರ್ಸ್ ಬಂದ್ಬಿಡುತ್ತೆ.
ಡಿಸೆಂಬರ್ 5.
5th ಒಳಗಡೆ ಅಲ್ಲಿ ಥರ್ಡ್ ರಿವರ್ಸ್ ಸ್ಟಾರ್ಟ್ ಆಗುತ್ತೆ.
ಹಾಂ ಓಕೆ.
ಅದು ಸ್ಟೇಬಲ್ ಅಂತ ಕರೀತಾರೆ, ತಟಸ್ಥ ಅಂತ ಕರಿತೀವಿ ನಾವು, ಸ್ಟೇಬಲ್ ಅಂತ. ಅದ್ರ ಆಗ ಪ್ಲ್ಯಾನೆಟು ಈ ಕಡೆನೂ ಮೂವ್ ಆಗ್ತಲ್ಲ, ಈ ಕಡೆನೂ ಮೂವ್ ಆಗ್ತಲ್ಲ, ತಟಸ್ಥ ಆಗುತ್ತೆ. ಯಾಕಂದರೆ ಒಂದು ಗಾಡಿ, ಎರಡು ಗಾಡಿ ಮೂವ್ ಆಗಬೇಕಾದ್ರೆ ಒಂದು ಗಾಡಿ ಒಂದೇ ಸಮದಲ್ಲಿ ಹೋದಾಗ ಅದು ಒಂದೇ ಥರ ಬರ್ತಾ ಇದೆಯಲ್ಲ, ತಟಸ್ಥ ಅನಿಸುತ್ತೆ. ಒಂದು ಫಾಸ್ಟ್ ಇದೆ, ಒಂದು ಸ್ಲೋ ಇದೆ ಅಂದಾಗ ಹಿಂದೆ ಹೋಗ್ತಾ ಇದೆ ಅನಿಸುತ್ತೆ. ಅಥವಾ ನಮ್ಮದು ಸ್ಲೋ ಇದೆ, ಅವ್ರದ್ದು ಫಾಸ್ಟ್ ಇದೆ, ಅದು ಮುಂದೆ ಹೋಗುತ್ತೆ ಅನಿಸುತ್ತೆ. ಎರಡೂ ಈಕ್ವಲ್ ಆಗಿದ್ದಾಗ ತಟಸ್ಥ ಅಂತ ಕರಿತೀವಿ.
ಹಾಂ
So it is the speed of the planets ನಾವು ಮಾತಾಡೋದು. ಸೊ ಈ ಸ್ಪೀಡ್ ಆಫ್ the ಪ್ಲ್ಯಾನೆಟ್ಸಲ್ಲಿ ಮುಂದೆ ಹೋಗಿ ಹಿಂದೆ ಬರ್ತಕ್ಕಂಥ ಒಂದು ಪ್ರಕ್ರಿಯೆ ಪ್ರಕೃತಿಯಲ್ಲಿ ನಾವು ಕಾಣ್ಬೋದು on the background of the rashis. So 5ನೇ ತಾರೀಕು ಡಿಸೆಂಬರು ವಾಪಸ್ ಬರುತ್ತೆ. ವಾಪಸ್ ಬಂದಾದಮೇಲೆ ಮತ್ತೆ 2ನೇ ತಾರೀಕು ಜೂನ್ಗೆ ಕರ್ಕಾಟಕಕ್ಕೆ ಆ್ಯಕ್ಚುಯಲ್ ಪ್ರವೇಶ. ಅಂದರೆ ಮುಂದಿನ ವರ್ಷ ಜೂನಿಗೆ ಕರೆಕ್ಟಾಗಿ ನಿಜವಾದ ಸ್ಥಾನ ಪಲ್ಲಟ. ಇದು ತಾತ್ಕಾಲಿಕ, please understand, this is temporary transit ಅಂತ ನಾವು ಕರಿತೀವಿ.
ಹಾಂ
Permanent transit is from 2nd June, 2nd ಜೂನ್ಗೆ 2026ಗೆ second ಬರ್ತಕ್ಕಂಥದ್ದು. ಸೊ ಇದ್ರ ಪ್ರಕಾರ ನಮಗೆ ಒಂದೊಂದು ರಾಶಿಗೂ ಹೇಗಿದೆ ಅಂತ ನೋಡಿದಾಗ ಮೊದಲು ಮೇಷರಾಶಿಗೆ ತೊಗೊಳ್ಳೋಣ. ಮೇಷರಾಶಿಯವ್ರಿಗೆ ಉದ್ಯೋಗದಲ್ಲಿ ಉತ್ತಮವಾಗಿದೆ. ಈ ಒಂದು ತಿಂಗಳುಗಳಲ್ಲಿ ಏನಾದ್ರು ಇಂಪಾರ್ಟೆಂಟ್ ಡಿಸಿಷನ್ ತೊಗೊಳ್ಬೇಕಾದ್ರೆ ಎಜುಕೇಷನ್ ಬಗ್ಗೆ ಚೆನ್ನಾಗಿದೆ. ಅಂದರೆ 46 ದಿವಸಕ್ಕೆ ಇದು ತೊಗೊಳ್ಳಿ. ನಿಮ್ಮ ದಶಾಭುಕ್ತಿಗಳಲ್ಲಿ ಗುರು ಬಂದಿರಬೇಕು. ಭೂಮಿ ಖರೀದಿಗೆ ಉತ್ತಮವಾಗಿರ್ತಕ್ಕಂಥ ಟೈಮು. ಯಾರ್ಯಾರು ಭೂಮಿ ಖರೀದಿ ಯೋಚನೆ ಮಾಡ್ತಾ ಇರ್ತೀರೋ ಭೂಮಿ ಬಗ್ಗೆ ಬಂದ್ಬಿಡುತ್ತೆ, ವೆಹಿಕಲ್ ಬಗ್ಗೆ ಬರುತ್ತೆ. ಓಕೆ, ಇವೆರಡು ಮೇಜರ್ ಅವ್ರಿಗೆ ಇಂಪ್ಯಾಕ್ಟ್ ಆಗುತ್ತೆ ಈ 46 ಡೇಸಲ್ಲಿ. ಮೇಜರ್ ಇಂಪ್ಯಾಕ್ಟ್ ಮಾತ್ರ ತೊಗೊಳ್ತಾ ಇದ್ದೀನಿ. ಇದು ಮೇಷರಾಶಿಯವ್ರಿಗೆ. ಹಣಕಾಸು ವಿಚಾರದಲ್ಲಿ ಸ್ವಲ್ಪ ಖರ್ಚು ಜಾಸ್ತಿ. ಈ ಮೂರು ಟಾಪಿಕ್ ತೊಗೊಳ್ತೀನಿ. ಮೇಜರ್ ಟಾಪಿಕ್ಕು ಹಣಕಾಸು ವಿಚಾರ. ನೆಕ್ಸ್ಟು ನಮ್ಮ ವೃಷಭ ರಾಶಿಗೆ ಬರೋಣ. ಈ ಒಂದು ಜನಕ್ಕೆ ಯಾರು ಮಾರ್ತಾ ಇದ್ದಾರೆ, ಜಮೀನನ್ನು ಮಾರ್ತಾ ಇದ್ದಾರೆ, ಅವ್ರಿಗೆ ಲಾಭವನ್ನು ಬರ್ತಕ್ಕಂಥದ್ದು. ಇಷ್ಟು ದಿವಸ ಮಾರಿರಲಿಲ್ಲ, ಸಡನ್ನಾಗಿ ಗುರು ಅತಿಚಾರದಲ್ಲಿ ಹೋದಾಗ ಮಾರ್ತಕ್ಕಂಥ ಒಂದು ಕಾಂಬಿನೇಷನ್ ತೋರಿಸ್ತಾ ಇದೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಬೇರೆ ಊರಲ್ಲಿ ಹೋಗಿ ಓದಬೇಕು ಅಥವಾ ಹಾಸ್ಟೆಲ್ಗೆ ಹೋಗಬೇಕು ಅನ್ನೋ ಒಂದು ಡಿಸ್ಕಷನ್ ನಡೆಯುತ್ತೆ. ವ್ಯಾಪಾರದಲ್ಲಿರೋರಿಗೆ ಸ್ವಲ್ಪ ಮಟ್ಟಿಗೆ ಹೆಚ್ಚಿನ ಆದಾಯ ಬರುತ್ತೆ. ವೃಷಭ ಲಗ್ನ ಅಥವಾ ವೃಷಭ ರಾಶಿಯವರಿಗೆ ವಿಶೇಷವಾಗಿ ಪಿತ್ರಾರ್ಜಿತ ಆಸ್ತಿ ಡಿಸ್ಕಷನ್ ನಡೀತಾ ಇದ್ದರೆ ನಿಮಗೆ ಫೈನಲ್ ಆಗಿ ಅದರಿಂದ ಲಾಭ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಇದೆಲ್ಲ ಟೈಮಿಂಗ್ಸ್, ಟೈಮ್ ಲೈನ್ಸಲ್ಲಿ ವರ್ಕ್ ಆಗುತ್ತೆ ಗೋಚಾರದ ಪ್ರಕಾರ.